ಸರ್ಕಾರ ತಗೊಂಡಿದೆ. ತಗೊಂಡು ಸಹ ಈ ಒಂದು GKVK ಜಾಗವನ್ನು ಏನು ದಕ್ಷಿಣ ಭಾರತ ಹೂ ಬೆಳೆಗಾರರ ಸಂಘದ ಮನವಿ ಮತ್ತು ಏನು ಇವತ್ತು ಫ್ಲವರ್ ಟ್ರೇಡರ್ಸ್ ಹಾಗೂ small growers association, buyer association ಎಲ್ಲರ ಮನವಿಯನ್ನು ಮನಗೊಂಡು ಇವತ್ತು GKVKಯಲ್ಲಿ 5 ಎಕರೆ ಜಾಗವನ್ನು ಸುಸಜ್ಜಿತವಾದಂಥ ಒಂದು ಪರ್ಮನೆಂಟ್ ಮಾರ್ಕೆಟನ್ನು ಮಾಡಬೇಕು ಅಂತೇಳಿ ಸರ್ಕಾರ ಹೊರಟಿದೆ. ಅದರಲ್ಲಿ ಒಂದು 100 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲು ಆದೇಶ ಆಗಿದೆ. ಇದಕ್ಕೆ 25 ಕೋಟಿ ಹಣನೂ ಬಿಡುಗಡೆ ಆಗಿದೆ. ಇವತ್ತು ಈ ಒಂದು ಏನು ಈ ಮಾರ್ಕೆಟನ್ನು ನಿರ್ಮಾಣ ಆಗ್ತಿರ್ತಕ್ಕಂಥ ಮಾರ್ಕೆಟನ್ನು ನಿಲ್ಲಿಸಬೇಕು, ಆಗಬಾರ್ದು ಅಂತೇಳಿ ಕೆಲವು ಸ್ವಾರ್ಥಿಗಳು ತನ್ನ ಕುತಂತ್ರವನ್ನು ಬಯಸಿ ಅಲ್ಲಿ ಒಂದು 950 ಮರಗಳನ್ನು ಆಹ್ವಾನ ಮಾಡ್ತಾ ಇದ್ದಾರೆ ಅಂತೇಳಿ, ಎನ್ವೈರನ್ಮೆಂಟಲ್ ಇಶ್ಯೂ ಬರ್ತಾ ಇದೆ ಅಂತೇಳಿ ತಪ್ಪು ಕಲ್ಪನೆಗಳನ್ನು ಇವತ್ತು ಹರಡ್ತಾ ಇದ್ದಾರೆ. ಅಲ್ಲಿ ಯಾವುದೇ ಮರಗಳನ್ನು ಹಾನಿ ಮಾಡ್ತಾ ಇಲ್ಲ, ಹಾಳು ಮಾಡ್ತಾ ಇಲ್ಲ. ಆ ಮರಗಳನ್ನು ಉಳಿಸ್ಕೊಂಡು ಸಣ್ಣ ಪುಟ್ಟ ಹಣ್ಣಿನ ಗಿಡಗಳನ್ನು ಸ್ಥಳಾಂತರ ಮಾಡುವ ಮೂಲಕ ರಾಜ್ಯದ ರೈತರ ಒಂದು ಕನಸೇನಿದೆ, ಹೂ ಬೆಳೆಗಾರರು ಮತ್ತು ಇವತ್ತು ಏನು ಮಹಿಳೆಯರು ಗ್ರಾಮೀಣ ಭಾಗದಲ್ಲಿ ಲಕ್ಷಾಂತರ ಜನ ಕೆಲಸ ಮಾಡ್ತಾ ಇದ್ದಾರೆ. ಹಾಗೂ ಈ ಹೂ ಮಾರಾಟಗಾರರು, ಹೂ ಬೆಳೆಗಾರರು ಲಕ್ಷಾಂತರ ಜನ ಇದ್ರ ಮೇಲೆ ಅವಲಂಬನೆ ಆಗಿದ್ದಾರೆ. ಇವರಿಗೆ ಒಂದು ಶಾಶ್ವತವಾದಂಥ ಪರಿಹಾರವನ್ನು ಕೊಡಬೇಕು ಅಂತೇಳಿ ರಾಜ್ಯ ಸರ್ಕಾರ ಈ GKVK ಯಾಕೆ ಆಯ್ಕೆ ಮಾಡಿದ್ದಾರೆ ಅಂತಂದರೆ, ಇದು ದೊಡ್ಡಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ದೊಡ್ಡಬಳ್ಳಾಪುರ, ನೆಲಮಂಗಲ, ಹೊಸಕೋಟೆ, ದೇವನಹಳ್ಳಿ ಹಾಗೂ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗೆ ಇದು ಒಂದು ಸೆಂಟ್ರ್ ಪಾಯಿಂಟ್ ಆಗಿರೋದ್ರಿಂದ, ಜೊತೆಗೆ ಇವತ್ತು ಕನೆಕ್ಟಿವಿಟಿ ರೈಲ್ವೆ ಇರ್ಬೋದು, ಏರ್ವೇಸ್ ಇರ್ಬೋದು, ಬಸ್ಸಸ್ ಇರ್ಬೋದು, ಎಲ್ಲದಕ್ಕೂ ಸಹ ಭಾಳ ಕನ್ವೀನಿಯಂಟ್ ಆಗಿರೋ ಪ್ಲೇಸ್ ಆಗಿರೋದ್ರಿಂದ ಇದನ್ನು ಮನಗೊಂಡು ರಾಜ್ಯ ಸರ್ಕಾರ, ನಮ್ಮ ಡೆವಲಪ್ಮೆಂಟ್ ಕಮಿಷನರ್ ಇರ್ಬೋದು, ಚೀಫ್ ಸೆಕ್ರೆಟರೀಸು ಇರ್ಬೋದು, ಇವರೆಲ್ಲ ಒಂದು ಅವರ ಸಹಕಾರ ಸಹಭಾಗಿತ್ವದಲ್ಲಿ ಇವತ್ತು ರಾಜ್ಯ ಸರ್ಕಾರ ಮತ್ತು ತೋಟಗಾರಿಕೆ ಇಲಾಖೆ, ಸಹಕಾರ ಇಲಾಖೆ ಮತ್ತು APMC ಹಾಗೂ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಬಾಗಲಕೋಟೆ ಇವರ ಸಹಭಾಗಿತ್ವದಲ್ಲಿ ಒಂದು ಉತ್ತಮವಾದಂಥ ಒಂದು ಹೆಜ್ಜೆಯನ್ನು ಇಟ್ಟು ರೈತರ ನಿಲುವಿಗೆ ನಿಂತಿದ್ದಾರೆ. ಈ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ತೋಟಗಾರಿಕೆ ಸಚಿವರು, ಸಹಕಾರ ಸಚಿವರು ಹಾಗೂ ನಮ್ಮ ಬಾಗಲಕೋಟೆ ಕೃಷಿ ವಿಶ್ವವಿದ್ಯಾಲಯಕ್ಕೆ ನಾವು ಬಹಳ ಆಭಾರಿಯಾಗಿದ್ದೇವೆ. ಅವರಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನು ಈ ರಾಜ್ಯದ ರೈತರ ಮೂಲಕ ಹಾಗೂ ಹೂ ಬೆಳೆಗಾರರು ಮತ್ತು ಮಾರಾಟಗಾರರ ಪರವಾಗಿ ಹಾಗೂ ಮಹಿಳೆಯರ ಪರವಾಗಿ ಈ ಸಂದರ್ಭದಲ್ಲಿ ಅವರಿಗೆ ಒಂದು ಉತ್ತಮವಾದಂಥ ಕೆಲಸಕ್ಕೆ ನಮ್ಮ ಹೃತ್ಪೂರ್ವಕ ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್.
ಇಲ್ಲಿ ಯಾವುದೇ ಇವರಿಗೂ ಏನು ಈಗ ಏನು ಸಿಟಿ ಮಾರ್ಕೆಟಲ್ಲಿ ಆ ಪ್ರತಿನಿಧಿಯಾಗಿ ದಿವಾಕರ್ ಅನ್ನೋಂಥ ವ್ಯಕ್ತಿ ಏನಿವತ್ತು ಆಪಾದನೆ ಮಾಡ್ತಿದ್ದಾರೆ, ಅವರೇ ಭಾಳ ಒಂದು ಮಾಧ್ಯಮದಲ್ಲಿ ಪ್ರಕಟಣೆಯನ್ನು ಕೊಟ್ಟಿದ್ದಾರೆ, ನಮ್ಮನ್ನು ಯಾರೂ ಸಹ ಏನೂ ಕೇಳೇ ಇಲ್ಲ ಅಂತ. ಯಾಕೆ ಯಾಕೆ ಅವರನ್ನು ಕೇಳಿಲ್ಲ ಅಂತಂದರೆ, ಅವ್ರಿಗೂ ಈ ಮಾರ್ಕೆಟ್ಗೂ ಸಂಬಂಧನಿಲ್ಲ. ಅವರೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ನಮ್ಮನ್ನು ಯಾರು ಬಂದು ಏನು ಸರ್ಕಾರ ಇರ್ಬೋದು ಅಥವಾ ಇನ್ನೊಂದು ಅಪ್ರೋಚೆ ಮಾಡಿಲ್ಲ ಅಂತ. ಅವ್ರಿಗೆ ಬಿನ್ನಿಪೇಟೆ ಬಿನ್ನಿ ಮಿಲ್ಲು ಮಾರ್ಕೆಟಲ್ಲಿ ಮತ್ತು ಸಿಟಿ ಮಾರ್ಕೆಟಲ್ಲಿ ಅವರಿಗೆ ಒಂದು ಪರ್ಮನೆಂಟ್ ಮಾರ್ಕೆಟನ್ನು ಈಗಾಗಲೇ ಸರ್ಕಾರ ರೂಪಿಸಿದೆ. ಹಾಗಾಗಿ ಇದು only for the cut flowers which is grown under the polyhouse condition. ದೇಶ ವಿದೇಶಗಳಿಗೆ ರಫ್ತಾಗ್ತಕ್ಕಂಥ ಮಾರ್ಕೆಟ್ಗೆ ಒಂದು ಪರ್ಮನೆಂಟ್ ಮಾರ್ಕೆಟನ್ನು ಮಾಡಬೇಕಂತೇಳಿ ಸರ್ಕಾರ ಹೊರಟಿದೆ ಸರ್.